Hi, hello, ನಮಸ್ತೆ, welcome to Satish Academy from Satish All in One Kannada YouTube channel. So ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಮಾರ್ಚ್ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪರೀಕ್ಷೆ ಒಂದು ಅನ್ನುವಂಥದ್ದು ಕನ್ನಡ ವಿಷಯಕ್ಕೆ ಸಂಬಂಧಿಸಿದ ಹಾಗೆ, ಪ್ರಥಮ ಭಾಷೆ ಕನ್ನಡಕ್ಕೆ ಸಂಬಂಧಿಸಿದ ಹಾಗೆ ಇವತ್ತು ಅಂದ್ರೆ ಇಪ್ಪತ್ತೈದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಹದಿನೈದರಿಂದ ಒಂದು ಮೂವತ್ತರವರೆಗೂ ಎಕ್ಸಾಮ್ ಅನ್ನುವಂಥದ್ದು ನಡೆದಿತ್ತು. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೀ ಆನ್ಸರ್ಸ್ ಅನ್ನುವಂಥದ್ದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಇದೀವಿ. ಹಾಗಿದ್ರೆ ಬನ್ನಿ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. ಮೊದಲನೇ ಬಾರಿಗೆ ನೀವೇನಾದ್ರೂ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದ್ರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ಆಲ್ ನೋಟಿಫಿಕೇಶನ್ ಅನ್ನುವಂಥದ್ದನ್ನ ಆನ್ ಮಾಡ್ಕೊಳ್ಳಿ. ಇದರಿಂದ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳು ನಿಮಗೆ ಆದಷ್ಟು ಬೇಗ ಸ್ಟಾರ್ಟ್ ಆಗುತ್ತೆ. ಹಾಗಿದ್ರೆ ಬನ್ನಿ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಈ ಹೇಳಿಕೆಗಳನ್ನ ಅಥವಾ ಆ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನ ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನ ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಹೇಳಿ ಮಲ್ಟಿಪಲ್ ಚಾಯ್ಸ್ ಗ್ರಾಮರ್ಗೆ ಸಂಬಂಧಪಟ್ಟಾಗೆ ನೀಡಿರ್ತಾರೆ ಆರು ಅಂಕಗಳಿಗೆ. ಮೊದಲನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾಪ್ರಾಣಗಳ ಸಂಖ್ಯೆ ಎಷ್ಟು ಅಂತ ಹೇಳಿ. ಆಪ್ಷನ್ ಎ ಐದು, ಏಳು ಮತ್ತೆ ಹದಿಮೂರು, ಹತ್ತು ಅಂತ ಇತ್ತು. ಆಕ್ಚುಲಿ ರೈಟ್ ಆನ್ಸರ್ ಬಂದು ಹತ್ತು ಅನ್ನುವಂಥದ್ದು ಸರಿಯಾದಂತ ಉತ್ತರ. ಸೊ ಇಲ್ಲಿ ನೀವು ನೋಡ್ಬೋದು, ನಾನು ಬರ್ದಿದ್ದೀನಿ ಕೂಡ. ಸೊ ಯಾವ್ಯಾವ್ದು ಮಹಾಪ್ರಾಣ ಅಕ್ಷರಗಳು ಅಂತ ಹೇಳಿ ಸೊ ನೋಡ್ಕೊಳ್ಬೋದು. ಹಾಗೆ ಎರಡನೇ ಪ್ರಶ್ನೆ, ವಾಗ್ದೇವಿ ಪದವು ಈ ಒಂದು ಸಂಧಿಗೆ ಉದಾಹರಣೆಯಾಗಿದೆ. ಸೊ ಇದು ಬಂದು ಜಸ್ತ್ವ ಸಂಧಿ ಅನ್ನುವಂಥದ್ದಕ್ಕೆ ಉದಾಹರಣೆಯಾಗಿದೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ತೃತೀಯ ವಿಭಕ್ತಿಯ ಕಾರಕಾರ್ಥ ಅನ್ನುವಂಥದ್ದು ಯಾವುದು ಅಂತ. ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ ಅಂತ ಹೇಳಿ ಏಳು ವಿಭಕ್ತಿ ಪ್ರತ್ಯಯಗಳಿದಾವಲ್ಲ, ಒಂದೊಂದಕ್ಕೂ ಒಂದೊಂದು ಕಾರಕಾರ್ಥ ಇದೆ. ಸೊ ಹಾಗಾಗಿ ತೃತೀಯ ವಿಭಕ್ತಿಯ ಕಾರಕಾರ್ಥ ಬಂದು ಕರಣಾರ್ಥ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ. ಸೊ ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಅನ್ನುವಂಥದ್ದನ್ನ ನೋಡಿದ್ರೆ, ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗ್ಲೆಲ್ಲ ಈ ಚಿಹ್ನೆಯನ್ನ ಬಳಸಲಾಗುವುದು. ಸೊ ಅದಕ್ಕೆ ಆನ್ಸರ್ ಬಂದು ಅರ್ಧ ವಿರಾಮ ಅನ್ನುವಂಥದ್ದು ಸರಿಯಾದಂತಹ ಉತ್ತರವಾಗಿತ್ತು, ಆಪ್ಷನ್ ಸಿ ಅನ್ನುವಂಥದ್ದು. ನೆಕ್ಸ್ಟ್ ಪ್ರಶ್ನೆ ಐದನೇದು, ಕೊರೆತ ಪದ ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಕೊರೆತ ಅನ್ನುವಂತಹ ಪದ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಕೃದಂತ ನಾಮನ, ಕೃದಂತ ಭಾವನಾಮನ, ಕೃದಂತ ಅವ್ಯನ, ಕೃದಂತ ಸಾರಿ ತದ್ದಿತ ಭಾವನಾಮನ ಅಂತ ಹೇಳಿ ಆಪ್ಷನ್ ಬಿ ಕೃದಂತ ಭಾವನಾಮ ಅನ್ನುವಂಥದ್ದು ಸರಿಯಾದಂತಹ ಉತ್ತರವಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಕಣ್ದೆರೆ ಅನ್ನುವಂತಹ ಈ ಸಮಾಸಕ್ಕೆ ಉದಾಹರಣೆ. ಕಣ್ದೆರೆ ಅನ್ನುವಂತಹ ಪದ ಅದು ಕ್ರಿಯಾ ಸಮಾಸ, ಸಿ ಆಪ್ಷನ್ ಕ್ರಿಯಾ ಸಮಾಸ ಅನ್ನುವಂಥದ್ದು ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಎರಡನೇ ಮೇನಲ್ಲಿ ನೀವು ನೋಡಬಹುದು, ಕೆಳಗಿನ ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದಕ್ಕೆ ಸೇರಿದ ಸರಿಹೊಂದಿದ ಸಂಬಂಧಿ ಪದವನ್ನ ಬರೆಯಿರಿ ಅಂತ, ಸಂಬಂಧ ಸೂಚಕ ಪದ. ಇಲ್ಲಿ ಸೆವೆಂತ್ ಕ್ವಶನ್ ನೋಡಿದ್ರೆ ಹಲವು ಪರಿಮಾಣವಾಚಕ, ತೆಂಕಣ ದಿಕ್ವಾಚಕ, ದಿಕ್ಕುಗಳನ್ನ ಸೂಚಿಸುವಂತಹ ಪದ ಆಗಿರೋದ್ರಿಂದ ದಿಗ್ವಾಚಕ is the right answer. ಎಂಟನೇ ಪ್ರಶ್ನೆ, ಕೋಕಿಲ ಕೋಗಿಲೆ ಆದ್ರೆ ವರ್ಣ ಬಣ್ಣ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಒಂಬತ್ತನೇದು ಜನಕ ಜನಕ್ಕೆ, ಇಸುವಾಸ ಅಂತಂದ್ರೆ ವಿಶ್ವಾಸ ಅನ್ನುವಂಥದ್ದು ಸರಿಯಾದಂತಹ ಉತ್ತರವಾಗಿದೆ. ನೆಕ್ಸ್ಟ್ ಕೆನೆ ಮೊಸರು ಹತ್ತನೇದು ಜೋಡು ನುಡಿ ಆದ್ರೆ ಕೆನೆ ಮೊಸರು, ಸಾಕು ಸಾಕು ಅನ್ನುವಂಥದ್ದು ವಿರುಕ್ತಿ ಅನ್ನುವಂತಹ ಒಂದು ಪದಕ್ಕೆ ಉದಾಹರಣೆಯಾಗಿದೆ. ನೆಕ್ಸ್ಟ್ ಹದಿಮೂರನೇದು ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ, ಸೆವೆನ್ ಕ್ವಶನ್ಸ್ ಇತ್ತು. ಹನ್ನೊಂದನೇ ಪ್ರಶ್ನೆ, ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವ ಓಣಿ ಯಾವುದು? ಅದು ಚೇರಿಂಗ್ ಕ್ರಾಸ್ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಹನ್ನೆರಡನೇದು ಬೆಳ್ಗೊಡೆಯ ಅಡಿಯಲ್ಲಿ ಯಾವುದು ಕಾಣುವುದಿಲ್ಲ? ಪರಲೋಕ ಅನ್ನುವಂಥದ್ದು ಸರಿಯಾದಂತಹ ಉತ್ತರವಾಗಿದೆ. ಹಾಗೆ ನೆಕ್ಸ್ಟ್ ಏಷ್ಯಾ ಖಂಡದಲ್ಲಿಯೇ ಮೊದಲು ಪ್ರಾರಂಭಿಸಿದ ಜಲವಿದ್ಯುತ್ ಯೋಜನೆ ಅಂತಂದ್ರೆ ಅದು ಶಿವನ ಸಮುದ್ರ ಸರಿಯಾದಂತ ಉತ್ತರ. ಧರ್ಮಬುದ್ಧಿಯು ತನ್ನ ಬೆಳಗಿನ ಹೊತ್ತನ್ನ ಕಳೆದನು, ಯಾವ ಯಾವ ರೀತಿ ಕಳೆದ, ಹೇಗೆ ಕಳೆದ? ದೇವ, ಗುರು, ದ್ವಿಜ ಹಾಗೂ ದ್ವಿಜ ಪೂಜೆ ಮಾಡುತ್ತಾ ಕಳೆದನು ಅನ್ನುವಂಥದ್ದು ಸರಿಯಾದಂತ ಉತ್ತರ. ಹದಿನೈದನೇ ಪ್ರಶ್ನೆ, ಕವಿ ಜಿ ಎಸ್ ಶಿವರುದ್ರಪ್ಪನವರು ಯಾವ ಎಚ್ಚರದೊಳು ಬದುಕಬೇಕಿದೆ ಎಂದು ಹೇಳಿದ್ದಾರೆ? ಮತಗಳೆಲ್ಲವೂ ಪಥಗಳು ಎನ್ನುವ ಎಚ್ಚರದೊಳು ಬದುಕಬೇಕಿದೆ ಅಂತ ಹೇಳಿ ಅವರು ಹೇಳಿದ್ದಾರೆ ಅನ್ನುವಂಥದ್ದು. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ಕವಿ ಕುವೆಂಪು ಅವರಿಗೆ ಹುಲ್ಲಿನ ಹಾಸು ಹೇಗೆ ಕಂಡಿದೆ? ಮಕಮಲ್ಲಿನ ಜಮಖಾನೆ ಜಮಖಾನದಂತೆ ಕಂಡಿದೆ ಅನ್ನುವಂಥದ್ದು ಸರಿಯಾದಂತ ಉತ್ತರ. ಆ, ಬಿಲ್ಲ ಹಬ್ಬವನ್ನ ರಚಿಸಿದ ಕವಿ ಯಾರು? ಈಗಿನ ತುಳುನಾಡಿನ ಸರ್ವಶ್ರೇಷ್ಠ ಯಕ್ಷಗಾನ ಕಲಾವಿದರಾಗಿರ್ತಕ್ಕಂಥ ಮೂಲ್ಕಿಯ ವಾಸುದೇವ ಪ್ರಭು ಅಂತಕ್ಕಂಥವ್ರು ಬಿಲ್ಲ ಹಬ್ಬ ಅನ್ನುವಂಥ ಒಂದು ಬಿಲ್ಲ ಹಬ್ಬವನ್ನ ರಚಿಸಿದಂತಹ ಒಬ್ಬ ಕವಿ ಅನ್ನುವಂಥದ್ದು ಸರಿಯಾದಂತಹ ಉತ್ತರವಾಗಿದೆ ಅನ್ನುವಂಥದ್ದು. ಸೊ ವಿದ್ಯಾರ್ಥಿಗಳೇ, ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದ್ರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ಆಲ್ ನೋಟಿಫಿಕೇಶನ್ ಅನ್ನ ಆನ್ ಮಾಡಿಟ್ಕೊಳ್ಳಿ. ಸೊ ಇದರಿಂದ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳು ನಿಮಗೆ ಆದಷ್ಟು ಬೇಗ ಸಿಗುತ್ತೆ. ಇನ್ನು ಇತರೆ ಬೇರೆ ವಿಷಯಗಳಿಗೂ ಕೂಡ ನಿಮಗೆ ಈ ಚಾನಲ್ ಅನ್ನುವಂಥದ್ದು ಹೆಲ್ಪ್ ಅನ್ನುವಂಥದ್ದಾಗುತ್ತೆ. ಅದಲ್ಲದೆ ನಮ್ಮ ಸತೀಶ್ ಅಕಾಡೆಮಿ ಅನ್ನುವಂತಹ ಒಂದು ಅಪ್ಲಿಕೇಶನ್ ಅನ್ನುವಂಥದ್ದನ್ನ ಕೂಡ ಲಾಂಚ್ ಮಾಡಿದ್ವಿ. ಅದನ್ನ ಗೂಗಲ್ ಪ್ಲೇಸ್ಟೋರ್ನಿಂದ ನೀವು ಡೌನ್ಲೋಡ್ ಮಾಡ್ಬೋದು. ಅದರ ಎಲ್ಲ ಲಿಂಕ್ಸು ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗುತ್ತೆ, ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತೆ ನಮ್ಮ ಟೆಲಿಗ್ರಾಮ್ ಚಾನಲ್ನ ಲಿಂಕ್ಗಳು ಕೂಡ ನಿಮಗೆ ಇದೇ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಇರ್ತದೆ, ಅಲ್ಲಿಂದ ನೀವು ಜಾಯಿನ್ ಆಗ್ಬೋದು. ಅಲ್ಲಿ ಇದೇ ಈ ಒಂದು ಪಿ ಡಿ ಎಫ್ಗಳನ್ನೆಲ್ಲ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ, ಬೇರೆ ಎಕ್ಸಾಮ್ಸ್ದು ಕೂಡ, ಅದು ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ನೆಕ್ಸ್ಟ್ ನಾಲ್ಕನೇ ಮೇನ್ ನೋಡೋದಾದ್ರೆ ಇಲ್ಲಿ ಕೆಳಗಿನ ಮೂರು ಅಥವಾ ನಾಲ್ಕು ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅನ್ನುವಂಥದ್ದು, ಅಂದ್ರೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಅನ್ನುವಂಥದ್ದು ಬರೆಯಿರಿ ಅಂತ ಇದೆ. ಇವೆಲ್ಲ I hope ನೀವೆಲ್ಲರೂ ಕೂಡ ಬರ್ದಿರ್ತೀರಿ. ಸೊ ಅನೇಕ ಪ್ರಶ್ನೆಗಳು ಅನ್ನುವಂಥದ್ದಿದೆ. ಸೊ ಅದಾಗಿದ್ದಾದ್ಮೇಲೆ ಮುಂದಕ್ಕೆ ಹೋಗ್ತಾ ನೋಡಕ್ ಹೋದ್ರೆ ಐದನೇ ಮೇನ್ ಅನ್ನುವಂಥದ್ದನ್ನ ನೋಡಿದ್ರೆ ಕವಿಗಳ, ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ, ಬಿರುದು, ಪ್ರಶಸ್ತಿಗಳನ್ನ ಕುರಿತು ವಾಕ್ಯ ರೂಪಗಳಲ್ಲಿ ಬರೆಯಿರಿ ಅಂತ ಒಂದು ಪ್ರಶ್ನೆಗಳಿದೆ. ಅದು question number twenty eight, Sara Abubakar. ನಾನು ನಿನ್ನೆ ಪಾಠವನ್ನ ಮಾಡಬೇಕಾದ್ರೂ ಕೂಡ, ಅಂದ್ರೆ ರಿವಿಷನ್ ಕ್ಲಾಸನ್ನ ತೆಗೆದುಕೊಳ್ಬೇಕಾದ್ರೆ ಕೂಡ ಈ ಪ್ರಶ್ನೆಗಳನ್ನೆಲ್ಲ ನಿಮಗೆ ಇಂಪಾರ್ಟೆಂಟ್ ಬರುತ್ತೆ ಅಂತ ಹೇಳಿದ್ದೆ, ಅದೇ ಬಂದಿದೆ. ಸೊ ಹಾಗಾಗಿ ಹೀಗೆ ಈಗಲೇ ಈ ಒಂದು ಚಾನಲ್ಗೆ ವಿಸಿಟ್ ಮಾಡಿದ್ರೆ ದಯವಿಟ್ಟು ಲೈಕ್ ಮಾಡಿ. ಹೇಳಿರ್ತಕ್ಕಂಥ ಪ್ರಶ್ನೆಗಳು ಅಲ್ಲಿ ರಿಪೀಟ್ ಆಗಿದಾವೆ. ಸೊ ನೀವು ಲೈಕ್ ಮಾಡೋದ್ರಿಂದ ಬೇರೆಯವ್ರಿಗೂ ಕೂಡ ಆ ವಿಡಿಯೋ ಸಜೆಸ್ಟ್ ಆಗುತ್ತೆ. ಸಾರಾ ಅಬೂಬ್ಕರ್ ಅಂತ ಕೊಟ್ಟಿದ್ದಾರೆ, ನೀವು ವಾಕ್ಯ ರೂಪದಲ್ಲಿ ಬರಿಬೇಕು. ನಾನು ಇಲ್ಲಿ ಸ್ವಲ್ಪ ಜಾಗ ಇರೋದ್ರಿಂದ ಅಲ್ಲೇ ಸೇರಿಸಿದ್ದೀನಿ, ಬಟ್ ನೀವು ಬರೆಯುವಾಗ ವಾಕ್ಯ ರೂಪದಲ್ಲಿ ಬರ್ದಿರ್ಬೇಕು. ಸಾರಾ ಅಬೂಬ್ಕರ್ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಕಾಸರಗೋಡಿನಲ್ಲಿ ಜನಿಸ್ತಾರೆ. ಇವರ ಪ್ರಮುಖವಾದಂತಹ ಕೃತಿಗಳನ್ನ ನೋಡಿದ್ರೆ ಸಹನ, ಕದನ ವಿರಾಮ, ಚಂದ್ರಗಿರಿಯ ತೀರದಲ್ಲಿ, ಚಪ್ಪಲಿಗಳು, ಪಯಣ, ಅರ್ಧರಾತ್ರಿಯ ಅರ್ಧರಾತ್ರಿಯಲ್ಲಿ ಹುಟ್ಟಿದ ಕೂಸು ಅನ್ನುವಂಥದ್ದು. ಇವರ ಪ್ರಮುಖವಾದಂಥ ಪ್ರಶಸ್ತಿ ನೃಪತುಂಗ ಪ್ರಶಸ್ತಿ ಅನ್ನುವಂಥದ್ದಕ್ಕೆ ಭಾಜನರಾಗಿದ್ದಾರೆ. ಸೊ ಇನ್ನು ಕುವೆಂಪು ಅನ್ನುವಂಥದ್ದು ನೋಡಿದ್ರೆ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಕುಪ್ಪಳ್ಳಿಯಲ್ಲಿ ಇವರ ಜನನವಾಗುತ್ತೆ. ಕೊಳಲು, ಪಾಂಚಜನ್ಯ, ಪಕ್ಷಿಕಾಶಿ, ಜಲಗಾರ ಅನ್ನುವಂತಹ ಪ್ರಮುಖವಾದಂತಹ ಕೃತಿಗಳನ್ನ ಇವರು ರಚಿಸಿದ್ದಾರೆ. ಜ್ಞಾನಪೀಠ ಪ್ರಶಸ್ತಿ ಅನ್ನುವಂಥದ್ದು ಕೂಡ ಇವರಿಗೆ ದೊರಕಿರ್ತಕ್ಕಂಥದ್ದನ್ನ ನಾವಿಲ್ಲಿ ನೆನಪಿಸಿಕೊಳ್ಳಬಹುದು. ಹಾಗೆ ನೆಕ್ಸ್ಟ್ ಇಲ್ಲಿ ಆರನೇ ಮೇನ್ ನೋಡಿದ್ರೆ ಕೆಳಗಿನ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣವಿಭಾಗಿಸಿ ಛಂದಸ್ಸಿನ ಹೆಸರನ್ನ ತಿಳಿಸಿ ಅಂತ ಕೇಳಿದ್ದಾರೆ. ಸೊ ಇದು ಒಂದು ಲೈನ್ ಕೊಟ್ಟಿರೋದ್ರಿಂದ ಇದು ಉತ್ಪಲ ಮಾಲಾ ವೃತ್ತಕ್ಕೆ ಒಂದು ಉದಾಹರಣೆ. ಯಾಕೆ ಅಂದ್ರೆ ಭರನ ಬಬರ ಪ್ಲಸ್ ಲಘು ಗುರು ಅನ್ನುವಂಥ ಸೂತ್ರ ಅನ್ನುವಂಥದ್ದು ಬಂದಿದೆ. ಸೊ ನಾನು ಹಾಕಿದ್ದೀನಿ, ಇಲ್ಲಿ ನೀವು ನೋಡ್ಕೊಳ್ಬೋದು. ನೆಕ್ಸ್ಟ್ ಸೆವೆಂತ್ ಮೈನ್ ಅಂತಕ್ಕಂಥದ್ದನ್ನ ನೋಡಕ್ ಹೋದ್ರೆ ಈ ವಾಕ್ಯದಲ್ಲಿರುವ ಅಲಂಕಾರವನ್ನ ಹೆಸರಿಸಿ ಅಂತ ಕೇಳಿದರೆ ಲಕ್ಷಣ ಬರೆದು ಸಮನ್ವಯಗೊಳಿಸಿ, ಇದಕ್ಕೆ ತ್ರೀ ಮಾರ್ಕ್ಸ್ ಅನ್ನುವಂಥದ್ದಿದೆ. ಆ ಪ್ರಶ್ನೆ ಮೂವತ್ತೊಂದನೇದು, ಮನೋರಮೆಯ ಹಣೆ ಬಾಲಚಂದ್ರನಂತೆ ಆಕರ್ಷಣೀಯವಾಗಿತ್ತು. ಇದು ಬಂದು ಆಕ್ಚುಲ್ ಆಗಿ ಉಪಮಾಲಂಕಾರ, because of ಅಂತೆ ಅನ್ನುವಂತಹ ಪದ ಬಂದಿದೆ, ಹಾಗಾಗಿ ಇದು ಉಪಮಾಲಂಕಾರ ಅಂದ್ರೆ ಹೋಲಿಕೆಯನ್ನ ಹೊಂದಿರುವಂತಹ ಅಲಂಕಾರ. ಸೊ ನೀವು ಒನ್ ಬೈ ಒನ್ ಸ್ಟೆಪ್ಸ್ ಅನ್ನ ಬರ್ದಿರ್ತೀರಿ. ಉಪಮೇಯ ಬಂದು ಇಲ್ಲಿ ಮನೋರಮೆ ಅಂತಕ್ಕಂಥದ್ದು, ಉಪಮಾನ ಬಂದು ಬಾಲಚಂದ್ರ, ವಾಚಕ ಪದ ಅಂತೆ, ಆಕರ್ಷಣೆ ಅನ್ನುವಂಥದ್ದು ಸಮಾನ ಧರ್ಮ. ಇನ್ನ ನೀವು ಲಕ್ಷಣವನ್ನ ಸಹ ಬರಿಬೇಕು. ಅದ್ರ ಜೊತೆಗೆ ಸಮನ್ವಯ ನೋಡಕ್ ಹೋದ್ರೆ ಉಪಮೇಯವಾದ ಮನೋರಮೆಯ ಹಣವನ್ನ ಹಣೆಯನ್ನ ಉಪಮಾನವಾದ ಬಾಲಚಂದ್ರನಿಗೆ ಹೋಲಿಸಿ ಬರೆಯಲಾಗಿದೆ, ಹಾಗಾಗಿ ಇದು ಉಪಮಾಲಂಕಾರ ಅನ್ನುವಂಥದ್ದು ಸರಿಯಾದಂತಹ ಉತ್ತರ. ಇಷ್ಟು ಬರ್ದಿದ್ರೆ ನಿಮ್ಗೆ ತ್ರೀ ಮಾರ್ಕ್ಸ್ ಅನ್ನುವಂಥದ್ದು ಬರುತ್ತೆ. ಅದ್ರ ಜೊತೆಗೆ ಗಾದೆ ಮಾತನ್ನ ನೋಡಿದ್ರೆ ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷ ಹಾಗೂ ಅತಿಯಾಸೆ ಗತಿ ಕೇಡು ಅನ್ನುವಂಥದ್ದನ್ನ ಕೊಟ್ಟಿದ್ದಾರೆ. ಇನ್ನ ಸಂದರ್ಭಗಳನ್ನ ನೋಡಕ್ ಹೋದ್ರೆ ಮೂವತ್ತ್ ಮೂರನೇ ಪ್ರಶ್ನೆ, ಗುರೂಪದೇಶ ಎಂದ್ರೆ ತಲೆ ನೆರೆಯುವುದು ಬರುವ ಮುಪ್ಪು ಅನ್ನುವಂಥದ್ದು. ಇದು ಶುಕನಾಸನ ಉಪದೇಶ ಅನ್ನುವಂಥ ಪಾಠದಿಂದ ನಾವು ಆಯ್ಕೆ ಮಾಡ್ಕೊಳ್ಬೇಕು. ಸೊ ಆ ಪಾಠದಿಂದ ಆಯ್ಕೆ ಮಾಡ್ಕೊಂಡಿದ್ದೇವೆ ಅಂತ ಹೇಳಿ ಬರಿಬೇಕಾಗತ್ತೆ. ನೆಕ್ಸ್ಟ್ ಅವಂತಿ ಸುಕುಮಾರನೆಂದು ಪೆಸರಿನ್ ಇಟ್ಟಂ, ಇದು ಸುಕುಮಾರ ಸ್ವಾಮಿಯ ಕತೆ ಅನ್ನುವಂತಹ ಪಾಠಕ್ಕೆ ಸಂಬಂಧಿಸಿದ್ದು. ಕಿರಿದ ಪೊನ್ನಂ ತೆಗೆದುಕೊಳ್ಳುಂ, ಇದು ವೃಕ್ಷಸಾಕ್ಷಿ ಪಾಠಕ್ಕೆ ಸಂಬಂಧಪಟ್ಟಂತಹ ಒಂದು ಸಂದರ್ಭ. ನೆಕ್ಸ್ಟ್ ಇನ್ನೊಂದು ಮೂವತ್ತಾರನೇದು, ಹರಿಯ ಹಾಗೆ ಹೊಗೆದೋರದುಹುದೇ ಬರಿದೆ ಹೋಗುವುದು, ಇದು ಕೌರವೇಂದ್ರನ ಕೊಂದೆ ನೀನು ಅನ್ನುವಂತಹ ಪದ್ಯಭಾಗಕ್ಕೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆ. ನೆಕ್ಸ್ಟ್ ಆ ಇಲ್ಲಿ ಮೂವತ್ತೇಳನೇ ಪ್ರಶ್ನೆ ಅನ್ನುವಂಥದ್ದು ಇದೆಯಲ್ಲ, ಎನ್ನಣುಂ ಗಾಣುಂ ಅನ್ನುವಂಥ ಒಂದು ಪ್ರಶ್ನೆ ಇದು ಕೊಟ್ಟಿದ್ದಾರೆ ಪಾರ್ಥ ಭೀಮರ್ ಅಂತ ಹೇಳಿ. ಇದು ಚಲಮನ ಮೆರೆವೆಂ ಅನ್ನುವಂಥ ಪದ್ಯ ಭಾಗಕ್ಕೆ ಸಂಬಂಧಿಸಿದ್ದು. ಹಾಗೆ ಮೂವತ್ತೆಂಟನೇದು ನೋಡಕ್ ಹೋದ್ರೆ ವಿದ್ಯಾಧನಮನೆ ಧನಮಂ ಅಪ್ಪುದು ಅಂತ ಹೇಳಿ ಒಂದು ಪ್ರಶ್ನೆಯನ್ನ ಕೊಟ್ಟಿದ್ದಾರೆ. ಇದು ಕೆಮ್ಮನೆ ಮೀಸೆ ಒತ್ತನ ಅನ್ನುವಂಥ ಪದ್ಯ ಭಾಗಕ್ಕೆ ಸಂಬಂಧಿಸಿದಂತ ಒಂದು ಸಂದರ್ಭ ಇದಾಗಿದೆ. ಸೊ ನಾನು ಫುಲ್ ಡೀಟೇಲ್ ಆಗಿ ಹೇಳ್ತಾ ಇಲ್ಲ, ಸೊ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹೇಳ್ತಾ ಇದ್ದೀನಿ. ಸೊ ಇದ್ರ ಜೊತೆಗೆ ನೀವು ಸಂದರ್ಭ ಸ್ವಾರಸ್ಯವನ್ನ ಬರೆದಿದ್ರೆ ಮಾತ್ರ ಮೂರು ಅಂಕಗಳು ಸಿಗುತ್ತೆ. ನೆಕ್ಸ್ಟ್ ಪದ್ಯ ಭಾಗ ನೋಡಕ್ ಹೋದ್ರೆ ಹತ್ತನೇ ಮೇನು ಎರಡು ಪದ್ಯಗಳಲ್ಲಿ ಯಾವ್ದಾದ್ರು ಒಂದನ್ನು ಬರಿಬೇಕು. ಮೊದಲನೇ ಪದ್ಯ ಇದನ್ನು ಸಹ ನಾನು ನೆನ್ನೆ ಕ್ಲಾಸಲ್ಲಿ ಇಂಪಾರ್ಟೆಂಟ್ ಪೊಯಮ್ ಅಂತ ಹೇಳಿದ್ದೆ ನಿಮಗೆ. ಸೊ ಅದೇ ಪದ್ಯ ಅನ್ನುವಂಥದ್ದು ರಿಪೀಟ್ ಆಗಿದೆ. ನೀಲ ಮೇಘ ಮಂಡಲ ಸಮಬಣ್ಣ, ಮುಗಿಲಿಗೆ ರೆಕ್ಕೆಗಳು ಒಡಿದವೋ ಅಣ್ಣ, ಚಿಕ್ಕೆಯ ಮಾಲೆಯ ಸಿಕ್ಕಿಸಿಕೊಂಡು ಸೂರ್ಯ ಚಂದ್ರರನ್ನು ಮಾಡಿದೆ ಕಣ್ಣ ಅನ್ನುವಂಥದ್ದು ಮೊದಲನೇ ಪದ್ಯ. ಹಕ್ಕಿ ಹಾರುತ್ತಿದೆ ನೋಡಿದ್ರೆ, ಹಕ್ಕಿ ಹಾರುತ್ತಿದೆ ನೋಡಿದ್ರೆ. ಅಥವಾ ಇನ್ನೊಂದು ಪದ್ಯ ನೋಡಕ್ ಹೋದ್ರೆ ಇಲ್ಲಿ ಯುಗ ಯುಗಗಳ ಹಣೆಬರವನ್ನ ಒರೆಸಿ, ಮನ್ವಂತರಗಳ ಭಾಗ್ಯವ ತೆರಸಿ, ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ, ಹೊಸಗಾಲದ ಹಸು ಮಕ್ಕಳ ಹರಸಿ, ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ ಅನ್ನುವಂಥ ಪದ್ಯ ಭಾಗವನ್ನೇ ಕೊಟ್ಟಿದ್ದಾರೆ. ಇದು ಬಹಳ ಈಸಿಯಾಗಿರ್ತಕ್ಕಂಥ ಒಂದು ಪದ್ಯ ಭಾಗ. ನೆಕ್ಸ್ಟ್ ನಿಮಗೆ ಹತ್ತನೇ ಮೇನ್ ಅನ್ನುವಂಥದ್ದನ್ನ ಗಮನಿಸಿದ್ರೆ ಕೆಳಗಿನ ಪದ್ಯ ಭಾಗವನ್ನ ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನ ಆಧರಿಸಿ ಸಾರಾಂಶವನ್ನ ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಹಾಗಾಗಿ ಈ ಸಾರಾಂಶ ಅನ್ನುವಂಥದ್ದನ್ನ ಗಮನಿಸಿದ್ರೆ ನೀವು ಅದನ್ನ ಬರಿಬೇಕಾದ್ರೆ ತುಂಬಾ ಡೀಟೇಲ್ ಆಗಿ ಬರೀಬೇಕು, ಸ್ಟೆಪ್ ಬೈ ಸ್ಟೆಪ್. ನಾನೀಗ ಎಷ್ಟು ಆನ್ಸರ್ ಬೇಕು ಅಷ್ಟನ್ನು ಮಾತ್ರ ಹೇಳ್ತೀನಿ. ತೆಗೆದುತ್ತರೀಯಮಂ ಮುರಿದು ಕುದುರೆಯ ಗಳಕೆ ಬಿಗಿದು ಕದಳೀ ದ್ರುಮಕ್ಕೆ ಕಟ್ಟಲ್ಕೆ ಮುನಿಸುತ್ತರ್ ಯಮಗೆ ನಡುಗಿ ಬೇಡ ಬೇಡ ಅರಸುಗಳ ವಾಜಿಯಂ ಬಿಡು ಬಡಿವರನ್ ಎಮ್ಮನ್ ಎನಲ್ ನಗುತೆ ಪಾರ್ವರ ಮಕ್ಕಳ್ ಅಂಜಿದೊಡೆ ಜಾನಕಿಯ ಮಗನಿದಕ್ಕೆ ಬೆದರುವೆನೇ ಹೋಗಿ ನೀವೆಂದು ಲವನ್ ಗಡನ್ ಎನ್ನುತ್ತ ತನದಿಂದೆ ಬಿಲ್ದನ್ ಏರಿ ಆ ಬಿಲ್ದ ಬಿಲ್ದಿರುವನ್ ಏರಿಸಿ ತೀಡಿ ಜೈಗಂದು ನಿಂತಿರ್ದನು ಅನ್ನುವಂಥ ಪದ್ಯಭಾಗ. ಸೊ ಇದರ ಅರ್ಥ ಬಂದು ಇದು ವೀರಲವ ಪದ್ಯದಿಂದ ಆಯ್ಕೆ ಮಾಡ್ಕೊಂಡಿದ್ದೀವಿ. ಇದು ಲವ ಅಂತಕ್ಕಂಥವನು ಶ್ರೀರಾಮನ ಅಶ್ವಮೇಧ ಯಾಗ ಅನ್ನುವಂಥದ್ದನ್ನ ಕಟ್ಟುವಂತ ಒಂದು ಸಂದರ್ಭ, ಅಂದ್ರೆ ಕಟ್ಟಾಕ್ತಕ್ಕಂಥ ಒಂದು ಸಂದರ್ಭ. ಅದು ಅವ್ರ ತೋಟಕ್ಕೆ ಬಂದ್ಬಿಟ್ಟಿರುತ್ತೆ, ಆವಾಗ ಕಟ್ಟಾಕ್ತಾನೆ. ಕಟ್ಟಾಕೋ ಸಂದರ್ಭದಲ್ಲಿ ಅಲ್ಲಿ ಇದ್ದಂತಹ ಅನೇಕ ಮುನಿಸುತರು, ಅಂದ್ರೆ ಮುನಿಗಳ ಮಕ್ಕಳು ಇದನ್ನ ಕಟ್ಟಾಕ್ಬೇಡ ಅಂತ ಹೇಳುವಂತ ಒಂದು ಸಿಚುವೇಶನ್. ಯಾಕೆ ಅಂತಂದ್ರೆ ಆ ಅದನ್ನ ತೆಗೆದವನು ಉತ್ತರೀಯವನ್ನ ತೆಗೆದು ಆ ಒಂದು ಬಟ್ಟೆನ ತೆಗೆದು ಅದಕ್ಕೆ ಗ ಕಟ್ಟಿ ಕದಳಿ ಮರಕ್ಕೆ ಕಟ್ಟುವಂತ ಪ್ರಯತ್ನ ಮಾಡ್ತಾ ಇರ್ತಾನೆ. ಆಗ ಅಲ್ಲಿರ್ತಕ್ಕಂತಹ ಆ ಯಾರು ಬೇರೆ ಬೇರೆ ಇವನ ಜೊತೆಗಾರರು, ಅಲ್ಲಿರ್ತಕ್ಕಂತಹ ಮುನಿಸುತರು ಅಂತ ನಾವೇನ್ ಕರಿತೀವಿ, ಅವರು ಬೇಡ ಬೇಡ, ಇದು ದೊಡ್ಡ ದೊಡ್ಡ ರಾಜರ ಒಂದು ಅರಸರು ಕುದುರೆ ಅನ್ನುವಂಥದ್ದು, ಇದನ್ನೇನಾದ್ರೂ ಕಟ್ಟಾಕ್ತಾರೆ ನಮ್ಗೆ ಹೊಡಿತಾರೆ ಅಂತ ಹೇಳಿದಾಗ ನಿಮ್ಮಂತಹ ಬಡವರ ಮಕ್ಕಳು, ಪಾರ್ವರ ಮಕ್ಕಳು ನಿಮ್ ಇದನ್ನೆಲ್ಲ ನೋಡಿ ಹಂಚ್ಕೋತಾರೆ, ಆದ್ರೆ ಜಾನಕಿ ಮಗ ನಾನು, ಅಂದ್ರೆ ಸೀತೆಯ ಮಗ ನಾನು ಇದಕ್ಕೆ ಎದುರ್ಕೊಳ್ಳೋದಿಲ್ಲ, ಹೋಗಿ ಹೋಗಿ ನೀವು ಅಂತ ಹೇಳಿ ತನ್ನಲ್ಲಿರ್ತಕ್ಕಂಥ ಬಿಲ್ಲನ್ನ ಜೇಂಕರಿಸಿ ಅದನ್ನ ಕಟ್ಟಾಕುವಂತ ಪ್ರಯತ್ನ ಅಂತಕ್ಕಂಥದ್ನ ಮಾಡ್ತಾನೆ. ತೆಗೆದು ಉತ್ತರೀಯದಿಂದ ಕದಳಿ ದ್ರುಮಕ್ಕೆ ಅಂದ್ರೆ ಕದಳಿ ಮರಕ್ಕೆ ಕಟ್ತಾನೆ. ಸೊ ಅಲ್ಲಿ ಬಾಲಕ ಲವನ ವೀರತನ ಅನ್ನುವಂಥದ್ದನ್ನ ನಾವಿಲ್ಲಿ ನೋಡಬಹುದು ಅನ್ನುವಂಥದ್ದನ್ನ ನೀವು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ರೆ ಇದು ಅದರ ಮೌಲ್ಯ ಅನ್ನುವಂಥದ್ದು. ಇದನ್ನ ಅರ್ಥ ಮಾಡ್ಕೊಂಡು ಬರ್ದಿದ್ರೆ ನಿಮಗೆ ನಾಲ್ಕು ಅಂಕಗಳು ಅನ್ನುವಂಥದ್ದು ಸಿಗುತ್ತೆ. ಹಾಗೆ ಇಲ್ಲಿ ಎಂಟು ಹತ್ತು ವಾಕ್ಯಗಳನ್ನು ಸಹ ಎಕ್ಸ್ಪೆಕ್ಟೆಡ್ ಕ್ವಶನ್ಸೇ ಬಂದಿದಾವೆ. ಇಲ್ಲಿ ಶಬರಿ ಚಿಂತೆ ಹಿಂಗಿ ಹೋದ ಸಂದರ್ಭ, ಸ್ವಾರಸ್ಯ ಹಾಗೂ ಹಲಗಲಿಯ ದಂಗೆಯ ಪರಿಣಾಮ ಏನು ಅನ್ನುವಂಥದ್ದು ಇದನ್ನು ಕೂಡ ನಾವು ನಿನ್ನೆ ಕ್ಲಾಸಲ್ಲಿ ಹೇಳಿದ್ವಿ. ನೀವು I hope ತುಂಬಾ ಚೆನ್ನಾಗಿ ಅದನ್ನ ಬರ್ದಿರ್ತೀರಿ ಅಂತ ಅನ್ಕೋತೀನಿ. ಈಗ ಇಲ್ಲಿ ಆ ಗದ್ಯ ಭಾಗವನ್ನ ಮನಸ್ಸಿನಲ್ಲಿ ಓದ್ಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಅಂತಕ್ಕಂಥದ್ನ ಬರೀರಿ ಅಂತ ಇದೆ. ಸೊ ಗದ್ಯ ಭಾಗದ ಪ್ರಶ್ನೆ ಅಂತಕ್ಕಂಥದ್ನ ನಾವು ಗಮನಿಸೋದಾದ್ರೆ, ಗದ್ಯ ಭಾಗದ ಒಂದು ಪ್ರಶ್ನೆಯನ್ನ ನೋಡಕ್ ಹೋದ್ರೆ ಇಲ್ಲಿ ಏನು ಒಂದು ಪ್ಯಾಸೇಜ್ ಅನ್ನುವಂಥದ್ದು ಕೊಟ್ಟಿದೆ. ಅದ್ರ ಮೊದಲನೇ ಪ್ರಶ್ನೆ, ಅಂಬೇಡ್ಕರ್ ಅವರ ಜ್ಞಾನದಾಹ ಅನ್ನುವಂಥದ್ದು ಹೇಗಿತ್ತು? ಇದು ಟೂ ಮಾರ್ಕ್ಸ್ ಕ್ವಶನ್ಸ್ ಆಗಿರೋದ್ರಿಂದ ಇಲ್ಲಿ ನಾನು ಮಾರ್ಕ್ ಮಾಡಿದ್ ನೋಡಿ. ಅವರ ಜ್ಞಾನದಾಹ ಅಂದ್ರೆ ಅಂಬೇಡ್ಕರ್ ಅವರ ಜ್ಞಾನದಾಹ ಪುರಾತನ ಕಾಲದ ಚಕ್ರವರ್ತಿಯೊಬ್ಬನ ಸಾಮ್ರಾಜ್ಯ ದಾಹದಂತೆ ಇತ್ತು. ದಟ್ಟ ಅಡವಿಯ ಮಧ್ಯದಲ್ಲಿ ಗ್ರಂಥಾಲಯ ಒಂದನ್ನು ನಿರ್ಮಿಸಿಕೊಂಡು ತಮ್ಮ ಕೊನೆಯ ದಿನಗಳನ್ನ ಅಲ್ಲಿಯೇ ಕಳೆಯಬೇಕು ಎಂದು ಅವರ ಅಭಿಲಾಷೆ ಆಗಿತ್ತು ಅನ್ನುವಂಥದ್ದು. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಅಂಬೇಡ್ಕರ್ ಅವರು ತಮ್ಮ ಬಿಡುವಿನ ಸಮಯವನ್ನ ಹೇಗೆ ಕಳೀತಿದ್ರು ಅನ್ನುವಂಥ ಪ್ರಶ್ನೆ ಇದೆ. ಸೊ ಅದಕ್ಕೆ ಉತ್ತರ ಅನ್ನುವಂಥದ್ದನ್ನ ನೋಡಕ್ ಹೋದ್ರೆ ಇಲ್ಲಿ ಸೊ ನೀವು ಅಂಬೇಡ್ಕರ್ ಅವರು ಬಿಡುವಿನ ಸಮಯವನ್ನ ಅವರ ಜೀವನದಲ್ಲಿ ತೊಡಗಿದ ಮೇಲೆಯೂ ಕೂಡ ತಮ್ಮ ಬಿಡುವನ್ನೆಲ್ಲ ಅವರು ಓದೋದಕ್ಕೆ ಕೂಡ ಮೀಸಲಾಗಿರ್ತಾ ಇದ್ರು. ರಂಜನೆಗಾಗಿ ಓದುವವರು ಅವರಲ್ಲ, ಪುಸ್ತಕ ಒದಗಿಸಬಲ್ಲ ಬೋಧನೆಯೇ ರಂಜನೆ ಎನ್ನುವುದು ಅವರ ಸೂತ್ರ ಆಗಿತ್ತು. ಹೀಗಾಗಿ ಗ್ರಂಥ ಸಹವಾಸ ಅವರಿಗೆ ಅಪಾರ ಸಂತೋಷವನ್ನಲ್ಲದೆ ಆ ಸಂತೋಷವನ್ನ ಅಲ್ಲದೆ ಬಯಸುತ್ತಿದ್ದಂತಹ ಏಕಾಂತವನ್ನ ಸಹ ನೀಡುತ್ತಿತ್ತು. ಅನೇಕ ಸಲ ರಾತ್ರಿಯುದ್ದಕ್ಕೂ ಅವರು ಓದು ಬರಹಗಳಲ್ಲಿ ತೊಡಗಿಬಿಟ್ಟಿದ್ದು ಕೂಡ ಉಂಟು. ಅವರ ನೆಚ್ಚಿನ ನಾಯಿ ಬೆಳಗಿನ ಆ ನೇವರಿಕೆಗಾಗಿ ಬಂದು ಕಾಲ ಬಳಿ ಸುಳಿದಾಗಲೇ ರಾತ್ರಿ ಕಳೆದು ಹೋದ ಅರಿವು ಅವರಿಗೆ ಆಗ್ತಾ ಇದ್ದಿದ್ದು ಅನ್ನುವಂಥದ್ದು. ಸೊ ಇದನ್ನ ಸ್ವಲ್ಪ ಡೀಟೇಲ್ ಆಗಿ ನೀವು ಬರ್ದಿರ್ಬೇಕು, ಅದು ಅದರ ಒಂದು ಸರಿಯಾದಂತಹ ಉತ್ತರವಾಗಿತ್ತು. ಇನ್ನ ಪದ್ಯ ಭಾಗ ಅನ್ನುವಂಥದ್ದನ್ನ ಗಮನಿಸಿದ್ರು ಕೂಡ ಬಹಳ ಈಸಿಯಾಗಿರ್ತಕ್ಕಂಥ ಪದ್ಯ ಕೊಟ್ಟಿದ್ರು ಫೈವ್ ಮಾರ್ಕ್ಸ್ಗೆ ನಿಮಗೆ. ಸೊ ಇಲ್ಲಿ ನಿಮ್ಮನ್ನ ಧಾರವಾಡದ ನಿವಾಸಿ ಹರ್ಷಿತಾ ಎಂದು ಭಾವಿಸಿಕೊಂಡು ನಿಮ್ಮ ಬಡಾವಣೆಯಲ್ಲಿ ಸಾರ್ವಜನಿಕ ಶೌ ಶೌಚಾಲಯ ನಿರ್ಮಿಸಿಕೊಡುವಂತೆ ಕೋರಿ ಮಹಾನಗರದ ಪಾಲಿಕೆಯ ಆಯುಕ್ತರಿಗೆ ಪತ್ರ ಬರೆಯಿರಿ. ಇದೊಂದು ಅಫಿಷಿಯಲ್ ಲೆಟರ್ ಆಗಿರುತ್ತೆ.
ಹಾಗೂ ಇನ್ನೊಂದು, ನಿಮ್ಮನ್ನ ದಾವಣಗೆರೆಯ ಸರ್ಕಾರಿ ಪ್ರೌಢಶಾಲೆಯ ಅಥರ್ವ ಎಂದು ಭಾವಿಸಿಕೊಂಡು ಶಾಲೆಯಲ್ಲಿ ಆಚರಿಸಿದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ವಿವರಿಸಿ ಬೆಳಗಾವಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಸಿದ್ಧಾಂತ್ ಎಂಬ ಹೆಸರಿನ ಗೆಳೆಯನಿಗೆ ಪತ್ರ ಬರೆಯಿರಿ. ಅಂದ್ರೆ ನಿಮ್ಮ ಗೆಳೆಯನ ಹೆಸರು ಸಿದ್ಧಾಂತ್, ನಿಮ್ಮ ಹೆಸರು ಅಥರ್ವ, ಬಟ್ ಇದು ಗೆಳೆಯನಿಗೆ ಬರೀತಾ ಇರೋದ್ರಿಂದ ಇದೊಂದು ಪರ್ಸನಲ್ ಲೆಟರ್, ಅಂದ್ರೆ ವೈಯಕ್ತಿಕ ಪತ್ರ. ಆ ಸ್ಟೆಪ್ಸ್ ಅನ್ನುವಂಥದ್ದನ್ನ ಬರ್ದಿರ್ಬೇಕು. ಸೊ ಅದನ್ನ ಬರ್ದಿರ್ತೀರಾ I hope. ಇಲ್ಲಿ ನೆಕ್ಸ್ಟ್ ಎರಡನೇದು ಇನ್ನೊಂದು ನೋಡಕ್ ಹೋದ್ರೆ ಆ ನಿಮಗೆ ಹದಿನೈದನೆಯ ಮೇನ್ ಅನ್ನುವಂಥದ್ದು ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಸುಮಾರು ಹದಿನೈದು ವಾಕ್ಯಗಳಿಗಿಂತ ಕಡಿಮೆ ಇಲ್ಲದಂತೆ ನೀವು ಪ್ರಬಂಧ ಬರೆಯಿರಿ ಅಂತ ಕೇಳಿದ್ದಾರೆ. ಏಷ್ಯನ್ ಕ್ರೀಡಾಕೂಟದಲ್ಲಿ ಭಾರತೀಯರ ಸಾಧನೆ, ಆ ಏಷ್ಯನ್ ಕ್ರೀಡಾಕೂಟದಲ್ಲಿ ಭಾರತೀಯರು ಏನ್ ಸಾಧನೆಯನ್ನ ಮಾಡಿದ್ದಾರೆ ಅನ್ನುವಂಥದ್ದು. ಇದಕ್ಕೆ ನೀವು ಪೀಠಿಕಾ ಹಂತ, ವಿಷಯ ವಿವರಣೆ ಹಾಗೂ ಮುಕ್ತಾಯದ ಹೇಳಿಕೆ ಅನ್ನುವಂಥ ಮೂರು ಸ್ಟೆಪ್ಸ್ ಅನ್ನ ಇಟ್ಕೊಂಡು ನೀವು ಬರೆದಿದ್ರೆ ಒಳ್ಳೆಯ ಅಂಕಗಳು ನಿಮಗೆ ಸಿಗುತ್ತೆ. ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದಾರೆ ಅಥವಾ ಅಂತ ಹೇಳಿ, ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಹಳೆಯ ಕಾಲದ ಒಂದು ವಸ್ತುಗಳನ್ನ ಸಂರಕ್ಷಣೆ ಮಾಡ್ತಕ್ಕಂಥದ್ದು, ಅದಕ್ಕೆ ಸಂಬಂಧಪಟ್ಟಾಗೆ ನೀವೇನಾದ್ರೂ ಬರಿ ಬರ್ದಿದ್ರೆ ಅದು ಸರಿಯಾದಂತ ಉತ್ತರ ಆಗಿರುತ್ತೆ. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಸೊ ಇಷ್ಟ ಆಗಿದ್ರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕೂಡ. ಮುಂದಿನ ಪ್ರಶ್ನೆ ಪತ್ರಿಕೆಗಳಿಗೆ ಸಂಬಂಧಪಟ್ಟಂತಹ ಕೀ ಆನ್ಸರ್ಸ್ನ ಕೂಡ ನಾನು ಅಪ್ಡೇಟ್ ಮಾಡ್ತಾ ಇರ್ತೇನೆ. ಸೊ ಹಾಗಾಗಿ ಈ ಒಂದು ಪಿ ಡಿ ಎಫ್ ಅನ್ನುವಂಥದ್ದನ್ನ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತೀನಿ. ವಿಡಿಯೋದ ಮೇಲೆ ಕೂಡ ಆ ಟೆಲಿಗ್ರಾಮ್ ಗ್ರೂಪ್ಗಳ ಒಂದು ಕ್ಯೂ ಆರ್ ಕೋಡ್ಸ್ ಕಾಣ್ತಾ ಇದೆ. ಅಲ್ಲಿ ಎಸ್ ಎಸ್ ಎಲ್ ಸಿ ಅನ್ನುವಂಥ ಕ್ಯೂ ಆರ್ ಕೋಡ್ ಇದೆಯಲ್ಲ, ಅದನ್ನ ಸ್ಕ್ಯಾನ್ ಮಾಡೋದ್ರ ಮುಖಾಂತರ ನೀವು ಜಾಯ್ನ್ ಆಗ್ಬೋದು. ಇಲ್ಲ ಅಂತಂದ್ರೆ ಡೈರೆಕ್ಟ್ ಆಗಿ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಾವು ಲಿಂಕ್ ಅನ್ನುವಂಥದ್ದನ್ನ ಕೊಟ್ಟಿರ್ತೀವಿ, ಅಲ್ಲಿಂದ ಕೂಡ ನೀವು ಜಾಯ್ನ್ ಆಗ್ಬೋದು. ಸೊ ಇದರಿಂದ ನಿಮಗೆ ಮುಂದಿನ ಎಲ್ಲ ಪಿ ಡಿ ಎಫ್ಸ್ ಕೂಡ ಸಿಗ್ತಾ ಇರ್ತವೆ. I hope ಈ ವಿಡಿಯೋ ಇಷ್ಟ ಆಗಿದ್ರೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮುಂದಿನ ಒಂದು ವಿಡಿಯೋದೊಂದಿಗೆ ಹಾಜರಾಗ್ತೀನಿ. ತಪ್ಪದೆ ನಮ್ಮ ಚಾನಲನ್ನು ಮೊದಲನೇ ಬಾರಿಗೆ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಆಲ್ ನೋಟಿಫಿಕೇಶನ್ ಅನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.